ಭೌತ ವಿಜ್ಞಾನ ವಿವರಗಳಿನೇನಾತ್ಮಂಗೆ ಪ್ರೇತಪ್ರಯಾಣಕಥೆಯೆಂತಿರ್ದೊಡೇನು? ಜಾತಿ ನೀತಿ ಸಮಾಜ ವರ್ಗ ಭೇದದಿನೇನು ಘಾತಿಯಿಲ್ಲಾತ್ಮಂಗೆ ಮಂಕುತಿಮ್ಮ. ಈ ಕಗ್ಗದಲ್ಲಿ ಬದುಕಿನ ಮೂರು ಅವಸ್ಥೆಗಳನ್ನ ಗುರುತಿಸಿ ಅದಕ್ಕೂ ಆತ್ಮಕ್ಕೂ ಇರುವ ಒಂದು ಸಂಬಂಧವನ್ನು ಇಲ್ಲಿ ಹೇಳ್ತಿದ್ದಾರೆ. ಒಂದು ಬದುಕಿದ್ದಾಗ, ಇನ್ನೊಂದು ಸತ್ತ ಮೇಲೆ, ಮತ್ತೆ ಬದುಕಿದ್ದಾಗ ಒಂದಿಷ್ಟು ವ್ಯವಸ್ಥೆಗಳು, ಸಮಾಜದಲ್ಲಿರೋ ಒಂದಿಷ್ಟು ವ್ಯವಸ್ಥೆಗಳು. ಸೊ ಈ ಮೂರನ್ನ ಒಂದು ರೀತಿ ರಿಲೇಟ್ ಮಾಡ್ತಾ ಇದ್ದಾರೆ. ಮೊದಲನೇದು ವಿಜ್ಞಾನ ಅಂತ ಹೇಳ್ತಾರೆ, ಭೌತ ವಿಜ್ಞಾನ. ಅದರಲ್ಲಿ ಹೌದು, ಈಗಂತೂ ವಿಜ್ಞಾನ ತುಂಬ ಬೆಳೆದಿದೆ, ಎಲ್ಲವನ್ನೂ ಹೇಳುತ್ತೆ. ಒಂದು ಸಣ್ಣ ಕಡ್ಡಿಯಿಂದ ಹಿಡಿದು ಸೂರ್ಯನವರೆಗೂ ಸೂರ್ಯನ ಗಾತ್ರ ಆಗಿರ್ಬೋದು, ಅದು ಎಷ್ಟು ದೂರ ಇದೆ, ಈ ರೀತಿ ಸುಮಾರು ವಿಷಯಗಳು ಎಲ್ಲದೂ ವಿಜ್ಞಾನ ಹೇಳುತ್ತೆ ಈಗ. ಆದರೆ ವಿಜ್ಞಾನಕ್ಕೆ ಆತ್ಮ ಎಲ್ಲಿದೆ ಅಥವಾ ಆತ್ಮದ ಬಗ್ಗೆ ಹೇಳೋಕ್ಕಾಗತ್ತಾ? ಸಾಧ್ಯ ಇಲ್ಲ. ಯಾಕಂದ್ರೆ ಆತ್ಮ ಈ ವಿಜ್ಞಾನವನ್ನು ಮೀರಿದೆ ಅಂತ, ಅದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ. ಯಾಕಂದ್ರೆ ಯಾವುದಾದ್ರು ಒಂದು ವಿಷಯ ಅಥವಾ ಯಾವುದೋ ಒಂದು ವಸ್ತು ಅದು ಅದು ನಾಶ ಹೊಂದತ್ತೆ ಅಥವಾ ಈ ರೀತಿ ಇದ್ರೆ ಹೇಳ್ಬೋದು, ಅದು ಅವಿನಾಶಿ. ಆತ್ಮ ಯಾವತ್ತೂ ಕೂಡ ಅವಿನಾಶಿ ಅಂತ. ಸೊ ಅದರಿಂದ ಆತ್ಮ ಇದನ್ನ ಮೀರಿದೆ, ಅತೀತವಾಗಿದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಎರಡನೇದು, ಸುಮಾರು ಕಡೆ ಪ್ರಶ್ನೆಗಳು ನಾವು ನೋಡಿರ್ತೀವಿ, ಸತ್ ಮೇಲೆ ಏನಾಗತ್ತೆ ಈ ರೀತಿ ಎಲ್ಲ ಸುಮಾರು ಕಡೆ ಎಲ್ಲರೂ ಅದೇ ಒಂದು ಕುತೂಹಲ. ಬದುಕಿದ್ದಾಗ ಹೀಗಿದ್ದೀವಿ, ಸತ್ ಮೇಲೆ ಎಲ್ಲಿ ಹೋಗ್ತೀವಿ, ಸತ್ ಮೇಲೆ ನಮ್ಮ ಆತ್ಮ ಎಲ್ಲಿ ಹೋಗುತ್ತೆ, ಸ್ವರ್ಗ ನರಕ, ಈ ರೀತಿ ಸುಮಾರು ಕಲ್ಪನೆಗಳು ನಮ್ಮ ಹತ್ರ ಇದೆ. ಮತ್ತು ಸುಮಾರು ಎಷ್ಟೋ ಜನ ಒಬ್ಬೊಬ್ಬರು ಒಂದೊಂದು ವ್ಯಾಖ್ಯಾನವನ್ನು ಕೊಡ್ತಾರೆ, ಸತ್ ಮೇಲೆ ಹಂಗಾಗತ್ತೆ, ನರಕಕ್ಕೆ ಹೋಗ್ತಾರೆ, ಅಲ್ಲಿ ಹಿಂಸೆ, ಈ ರೀತಿ ಏನೇನೆಲ್ಲ ಇದೆ. ಆದ್ರೆ ಈ ಆತ್ಮಕ್ಕೆ ಯಾವುದು ಕೂಡ ತಾಗಲ್ಲ ಅಂತ ಹೇಳ್ತಾರೆ. ಆತ್ಮಕ್ಕೆ ನೋವೇ ಇಲ್ಲ, ನೋವು ಕೂಡ ಆಗೋದಿಲ್ಲ, ಎಲ್ಲದಿಂದ ಅತೀತವಾಗಿದೆ ಅಂತ ಆತ್ಮ. ಅದರಿಂದ ಸತ್ತ ಮೇಲೆ ಏನಾಗತ್ತೆ ಅನ್ನೋ ಕೂಡ ಅದು ಅದಕ್ಕೆ ಸಂಬಂಧ ಇಲ್ಲ ಅಂತ, ಅದು ಅದನ್ನ ಅದನ್ನ ಅತೀತವಾಗಿದೆ ಅಂತ ಹೇಳ್ತಾರೆ. ಇನ್ನು ಮೂರನೇದು, ಬದುಕಿದ್ದಾಗ ಒಂದಿಷ್ಟು ವ್ಯವಸ್ಥೆಗಳು, ಈ ಜಾತಿ ಭೇದ, ಈ ಮುಡ್ಸ್ಕೊಳ್ಳೋದು ಮುಡ್ಸ್ಕೊಳ್ಳದೆ ಇರೋದು, ಇದೆಲ್ಲ ಇದೆಲ್ಲ ದೇಹಕ್ಕೆ ಸಂಬಂಧಪಟ್ಟಿರೋದು. ಆದರೆ ಆತ್ಮಕ್ಕೆ ಇದರಲ್ಲಿ ಯಾವ ಭೇದ ಅಥವಾ ಯಾವ ಒಂದು ಅನ್ಟಚಬಿಲಿಟಿ ಆತ್ಮಕ್ಕಿದೆ? ಆತ್ಮ ಎಲ್ಲವನ್ನ ಹೊರತಾಗಿದೆ ಅಂದ್ರೆ ಅದೇ ಹೇಳ್ತಾರೆ, ಎಲ್ಲದನ್ನ ಮೀರಿದ್ದು ಆತ್ಮ ಅಂತ, ಅಷ್ಟು ಪವರ್ಫುಲ್ ಅಥವಾ ಅಂತಹ ಒಂದು ಪವಿತ್ರ ಸ್ಥಾನ ಆತ್ಮಕ್ಕಿದೆ ಅಂತ ಹೇಳ್ತಾರೆ. ನಮಸ್ಕಾರಗಳು.
ನಮಸ್ಕಾರಗಳು.